ಸಂಗಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇದು ಎರಡನೇ ಕಾರ್ಯಕ್ರಮ. ಈ ಮೊದಲು ಒಂದು ಕಾರ್ಯಕ್ರಮ ಮಾಡಿದ್ವಿ. ಕಾರ್ಯಕ್ರಮ ಭಾರತ ಮಾತಾ ಪೂಜಾ ಕಾರ್ಯಕ್ರಮ ಅಂತ. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಪ್ರತಿ ದೇವಾಲಯಗಳಲ್ಲಿ, ಪ್ರತಿ ನಾವು ಭಜನಾ ಮಂಡಳಿಗಳಲ್ಲಿ, ನಮ್ಮ ತಾಲೂಕಿನ ಪ್ರತಿ ಗ್ರಾಮಗಳಲ್ಲಿ ಕೂಡ ಒಂದಷ್ಟು ಯುವಕರು, ತಾಯಂದಿರು ಮತ್ತು ಸಮಾಜಕ್ಕೆ ತಮ್ಮನ್ನು ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥವ್ರು, ರೈತಾಪಿ ವರ್ಗ ವಿಶೇಷವಾಗಿ ನಾವು ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಭಾರತ ಮಾತಾ ಕಾರ್ಯಕ್ರಮ ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ವಿ, ಇವತ್ತು ನಾವು ಆ ಕಾರ್ಯಕ್ರಮ ಮಾಡುವ ಉದ್ದೇಶ ಏನಿದೆ, ರೈತರು ನಾವು ಇವತ್ತು ಯಾವ ದಿಕ್ಕಲ್ಲಿ ಇವತ್ತು ನಾವು ಸಾಗ್ತಾ ಇದ್ವಿ, ನಮ್ಮ ಮುಂದೆ ಇರತಕ್ಕಂಥ ಸವಾಲುಗಳೇನು, ಭಾರತ ದೇಶದ ಒಂದು ಮಹತ್ವ ಏನು, ಭಾರತ ಮಾತೆ ಅಂದರೆ ಏನು, ತಾಯಿಗೆ ನಾವು ಯಾವ ರೀತಿ ಸ್ಥಾನ ಕೊಡ್ತಾ ಇದ್ವಿ, ಗೋಮಾತೆ, ಭೂಮಾತೆ, ಗಂಗಾ ಮಾತೆ, ಭಾರತ ಮಾತೆ, ಇವರ ಇದರ ಒಂದು ಪಾವಿತ್ರ್ಯತೆ ಏನಿದೆ. ಒಂದು ಕಾಲದಲ್ಲಿ ಒಂದು ಐವತ್ತು ವರ್ಷಗಳ ಹಿಂದ್ಗಡೆ ಇಲ್ಲ ಮೂವತ್ತು ನಲ್ವತ್ತು ವರ್ಷಗಳ ಹಿಂದ್ಗಡೆ ಇರ್ತಕ್ಕಂಥ ಜೀವನ ಪದ್ಧತಿ ಈಗಿದೆಯಾ? ಆಗಿದ್ದಂಥ ದಷ್ಟಪುಷ್ಟವಾದಂಥ ಜನರು ಈಗಿದ್ದಾರಾ? ಯಾಕೆ ಹಿಂಗಾಗ್ತಾ ಇದೆ ವಾತಾವರಣ? ಅದೇ ಭೂಮಿ, ಅದೇ ಸೂರ್ಯ, ಅದೇ ಬೆಳೆ, ಅದೇ ಭೂಮಿಯಲ್ಲಿದು, ಅದೇ ಒಂದು ವಾತಾವರಣದಲ್ಲಿ ನಾವು ಇರೋದು. ಪ್ರಕೃತಿ ಏನು ಬದಲಾವಣೆ ಆಗಿಲ್ಲ. ಪ್ರಕೃತಿಯನ್ನು ನಾವ್ಯಾಕೆ ಈ ರೀತಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀವಿ? ಪ್ರಕೃತಿಗೆ ನಾವೇನು ಹಾನಿ ಮಾಡ್ತಾ ಇದ್ದೀವಿ? ಪ್ರಕೃತಿಯಿಂದ ನಾವು ಯಾವ ರೀತಿ ಬದುಕಬೇಕು ಅನ್ನೋದು ನಾವು ಇನ್ನೂ ಅರಿತಿಲ್ಲ. ನಮ್ಮ ಹಿರಿಯರು ನಮಗೆ ಏನು ಹೇಳ್ಕೊಟ್ಟಿದ್ದಾರೆ, ನಮ್ಮ ಋಷಿಮುನಿಗಳು ಏನು ಹೇಳಿದ್ದಾರೆ, ನಾವು ಯಾವ ರೀತಿಯಾಗಿರ್ತಕ್ಕಂಥ ಒಂದು ಸಂಸ್ಕೃತಿಯನ್ನು, ಆಚಾರವನ್ನು, ವಿಚಾರವನ್ನು ಕಾಪಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಇದರಿಂದ ಮುಂದಿನ ಪೀಳಿಗೆಗೆ ಏನು ಹೇಳಬಹುದು ನಾವು?
ಅಂದರೆ ಒಂದು ಒಗ್ಗಟ್ಟು, ಒಂದು ಐಕ್ಯತೆ ಕಾಪಾಡ್ಕೊಳ್ಳೋದಿಲ್ಲ ಅಂದರೆ ಬೇರೆ ಎಲ್ಲೋ ಬಂದು ಯಾರೋ ಬಂದು ಮಾಡ್ತಾರೆ ಅಂದರೆ ಯಾರೂ ಮಾಡೋದಿಲ್ಲ.
ನಮ್ಮ
ನಮ್ಮನ್ನು ನಾವೇ ಮಾಡ್ಕೊಬೇಕು. ಅದು ನಮ್ಮ ಪೂರ್ವಿಕರು ಮಾಡ್ತಾಯಿದ್ರು. ಒಂದು ಜಾತ್ರೆ ಕಳಿಸೋದು, ಒಂದು ಇದು ಮಾಡೋದು. ಯಾಕೆ ಜಾತ್ರೆ, ಹಬ್ಬ, ರಥೋತ್ಸವ ಇವೆಲ್ಲ ಯಾಕಿದ್ವು ಅಂದರೆ ಅವ್ರು ಕಟ್ಟಿಕೊಟ್ಟಿದ್ದಂಥ ಒಂದು ಸಂಸ್ಕೃತಿ ಪರಂಪರೆ.
ಒಂದು ಹಬ್ಬ ಹಬ್ಬಕ್ಕೆ.
ಯಾರೋ ಹೇಳ್ಕೊಟ್ರು ಯಾರೋ ಅಂತಲ್ಲ, ಈ ಒಂದು ಈ ಮಣ್ಣಲ್ಲೇ ಬಂದಿದೆ. ನಮ್ಮ ಮಣ್ಣಲ್ಲಿ ನಮ್ಮ ಸಂಸ್ಕೃತಿ ಪರಂಪರೆ ಇದು ಮಾಡ್ಕೊಂಬಂದಿದೆ. ಅದನ್ನು ನಾವು ಜಾಹೀರಾತು ಅಥವಾ ಇನ್ಯಾವುದಾದ್ರು ನಾವು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಪ್ರಭಾವಕ್ಕೊಳಗಾಗಿ ಅದನ್ನು ನಾವೆಲ್ಲ ಇದು ಮಾಡಿದ್ವಿ. ಇವತ್ತು ತುಂಬ ಜನ ಅನಾರೋಗ್ಯಕ್ಕೊಳಗಾಗ್ತಾರೆ. ಯಾಕೆ ಅಂತ ಯೋಚನೆ ಮಾಡಿಲ್ಲ ನಾವು. ಆಸ್ಪತ್ರೆ ಖರ್ಚು ಮಾಡ್ತಾಯಿದ್ವಿ ನಾವು, ಎಷ್ಟೋ ಸಂಪಾದನೆ ಮಾಡ್ತೀವಿ ತರಕಾರಿ, ಹಣ್ಣು ತರಕಾರಿಗಳಲ್ಲಿ, ಆದರೆ ಹಾಸ್ಪಿಟ್ಲಿಗೆ ಯಾಕೆ ಖರ್ಚು ಮಾಡ್ತಾಯಿದ್ವಿ? ಅದೊಂದು ಲೆಕ್ಕ ಹಾಕಿದಾಗ ಮೊದಲಿಗೆ ಎಷ್ಟು ಹಾಸ್ಪಿಟ್ಲ್ ಇತ್ತು? ಮುಳಬಾಗಲಲ್ಲೇ ಎಂಬತ್ತನೇರಲ್ಲಿ ಒಂದೋ ಎರಡು ಹಾಸ್ಪಿಟ್ಲ್ ಇತ್ತು. ಗೌರ್ಮೆಂಟ್ ಹಾಸ್ಪಿಟ್ಲ್ ಕೂಡ ಚಿಕ್ಕದಾಗಿತ್ತು. ಇವತ್ತು ಇಷ್ಟು ಹಾಸ್ಪಿಟ್ಲು ಸಾಕ್ತಾಯಿಲ್ಲ, ಇಷ್ಟು ಡಾಕ್ಟ್ರುಗಳಾದರೂ ಸಾಕ್ತಾ ಸಾಕಾಗ್ತಾಯಿಲ್ಲ. ಯಾಕೆಂದರೆ ನಮ್ಮ ನಾವು ಸೇವನೆ ಮಾಡೋಂಥ ಆಹಾರ ಹಂಗೆ ಆಗ್ಬಿಟ್ಟಿದೆ. ನಾವೇ ಮಾಡ್ಲಿಕ್ಕೆ ಮಾಡ್ಕೊಂಡು ಅಟ್ಲೀಸ್ಟು ನಾವು ಸಮಾಜಕ್ಕೆ ಏನಾರು ಕೊಡೋಣ, ಸಮಾಜಕ್ಕೆ ಕೊಡಬೇಕು. ಕೊನೆಗೆ ನಮ್ಮ ಮನೆಗಾದರೂ ಒಳ್ಳೆಯ ಆಹಾರ ಅಂತ ತಯಾರು ಮಾಡ್ಕೊಬೇಕಲ್ವ. ನಾಟಿ ಹಸುವಿನ ಹಾಲು ಕುಡಿಬೇಕು. ನಾಟಿ ಹಸುವಿನ ಸಗಣಿ ಗಂಜಲ ಮನೇಲಿ ಯಾರು ತುಳಿತಾ ಇದ್ರೆ ಅವ್ರಿಗೆ ಆರೋಗ್ಯ ತುಂಬ ಆರೋಗ್ಯವಾಗಿರ್ತದೆ. ಮೊದಲಿಗೆ ಏನಂದರೆ ಸಗಣಿ ಯಾಕೆ ಸಾರಿಸ್ತಾ ಇದ್ರಲ್ಲ, ಅಲ್ಲಿಂದ ಹಿಡಿದು ಹಿಡಿದು ಯಾರು ಸಿಸರಿನ್ ಯಾರಿಗೆ ಆಗ್ತದೆ ಮೊದಲು?
ಯಾರು
ಒಳ್ಳೆ ಅಕ್ಕಿ, ಒಳ್ಳೆ
ಯಾರೋ ಒಂದು ಸಾವಿರ ಜನಕ್ಕೆ ಏನಾದರೂ ಹೆಚ್ಚು ಇಲ್ಲ, ಏನೋ ಒಂದು ಪ್ರಾಬ್ಲಮ್ ಆದರೆ ಪಾಪ ಅಷ್ಟೇ.
ಎಲ್ಲಿ ಹೌದು.
ಇವಾಗಿಲ್ಲ, ಎಲ್ರಿಗೂ ಹಸಿದ್ರಿಂದ
ಆಮೇಲೆ ಎಷ್ಟು ಜನಕ್ಕೆ ಎಷ್ಟು ಖರ್ಚು ಬರ್ತದೆ, ಇಂಥವುದೆಲ್ಲ ನಾವು ಅಟ್ಲೀಸ್ಟ್ ನಮ್ಮ ಮನೆಗಳಿಗೆ ನಾವು ಇವತ್ತಿಂದ ನಾನು ರಾಸಾಯನಿಕ ಗೊಬ್ಬರ ಹಾಕಲ್ಲ. ನಮ್ಮ ಭೂಮಿಗೆ, ನಮ್ಮ ಭೂಮಿ ಅಂದರೆ ನಮ್ಮ ಮನೆಗೆ ಬೇಕಾದಂಥದ್ದು, ನಮ್ಮ ಇನ್ನು ಮಾರ್ಕೆಟ್ಗೆ ಹಾಕೋದು ನಾವು ಅದನ್ನು ಮಾಡಬೇಕು. ಹಂತ ಹಂತವಾಗಿ ನಮ್ಮ ಪಟ್ ಫಸ್ಟ್ ನಮ್ಮ ಮನೆಗೆ ಆಗೋಷ್ಟಾದ್ರೂ ಬೆಳ್ಕೊಬೇಕು. ನಮ್ಮ ಮನೆಗೆ ಆಗೋಷ್ಟು ಒಂದು ಸಿ ನಾಟಿ ಹಸು ಇಟ್ಕೊಬೇಕು. ಇಲ್ಲ ನಾಟಿ ಹಸು ಇರೋಕ್ಕಾಗಿಲ್ಲ, ಎಮ್ಮೆ ಆದರೂ ಇಟ್ಕೊಬೇಕು. ಸೀಮೆ ಹಸುದು ಹಾಲು ನಾನು ಸೇವಿಸಲ್ಲ. ಇವತ್ತು ನಮ್ಮ ಶುಗರ್ ಬರ್ತಾ ಇರೋದು ಯಾವುದರಿಂದ? ಎಲ್ಲ ಶುಗರ್ ಪೇಷಂಟ್ಗೂ ಹಳ್ಳಿಗಳಲ್ಲಿ ಇರಲಿಲ್ಲ ಮೊದಲು, ಇವಾಗ ಹಳ್ಳಿಗಳಲ್ಲಿ ಶುಗರ್ ಪೇಷಂಟ್ ಇದ್ದಾರೆ. ಯಾಕೆಂದರೆ ಕೆಮಿಕಲ್ ಯುಕ್ತ ಆಹಾರ ಜಾಸ್ತಿ ಆಯಿತು.
ಯೋಜನೆ.
ಹಾಲು, ಉಪ್ಪು, ಅಕ್ಕಿ ಪಾಲಿಶ್ ಪಾಲಿಶ್ ಮಾಡ್ತಲ್ಲ ಮೊದಲಿಗೆ.
ಜೈ ಭಲೋ ಭಾರತ್ ಮಾತಾ ಕಿ ಜೈ, ಭಲೋ ಭಾರತ್ ಮಾತಾ ಕಿ ಜೈ, ಭಲೋ ಭಾರತ್ ಮಾತಾ ಕಿ. ಗೋ ಮಾತೆಗೆ, ಭೂ ಮಾತೆಗೆ ಜೈ, ಭಲೋ ಭಾರತ್ ಮಾತಾ ಕಿ ಜೈ, ಬಲರಾಮ್ ಕಿ ಜೈ, ಭಾರತ್ ಮಾತಾ ಕಿ ಜೈ, ಗಂಗಾ ಮಾತೆಗೆ ಜೈ, ಗೋ ಮಾತೆಗೆ ಜೈ, ಜೈ ಗೋ ಮಾತೆಗೆ ಜೈ, ಭೂ ಮಾತೆಗೆ.
ಸ್ವಾವಲಂಬಿ ರೈತರಿಗೆ.
ಸ್ವಾವಲಂಬಿ ರೈತರಿಗೆ.
ಕಿಸಾನ್ ಸಂಘದ ವತಿಯಿಂದ ಮುಳಬಾಗಿಲು ತಾಲೂಕು ಶಾಖೆ ಇವತ್ತು ಶ್ರೀ ಸಂಗಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಗೋಪೂಜಾ ಕಾರ್ಯಕ್ರಮ ಮತ್ತು ಭೂಮಿ ಪೂಜಾ ಕಾರ್ಯಕ್ರಮ ಮತ್ತು ಭಾರತ ಮಾತಾ ಪೂಜಾ ಕಾರ್ಯಕ್ರಮಗಳನ್ನು ತುಂಬಾ ಶ್ರದ್ಧಾಭಕ್ತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರು ಪೂಜ್ಯರು ಆಗಿರ್ತಕ್ಕಂಥ ಶ್ರೀಯುತ ಶ್ರೀ ಭಾರತೀಯ ಕಿಸಾನ್ ಸಂಘದ ರಾಜ್ಯ ಉಪಾಧ್ಯಕ್ಷರು ಆಗಮಿಸಿದ್ದು, ಈ ಕಾರ್ಯಕ್ರಮದ ಸಂಪೂರ್ಣ ಒಂದು ವ್ಯವಸ್ಥೆಯನ್ನ ಈ ದೇವಾಲಯದ ಅರ್ಚಕರು ಮತ್ತು ನಮ್ಮ ಭಾರತೀಯ ಕಿಸಾನ್ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸತೀಶ್ರವರು ಮತ್ತು ದಿಲೀಪ್ ಮತ್ತು ನಮ್ಮ ಗುರುಗಳು, ನಮ್ಮ ಕೋಗಿಲೇರಿ ಗ್ರಾಮದ ಗೋಪಾಲಣ್ಣವರು ಈ ಭಾಗದಲ್ಲಿ ಮತ್ತು Krishnanna V S S N society ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕೃಷ್ಣಣ್ಣ ಮತ್ತು ಕುಟುಂಬ ಎಲ್ಲರೂ ಕೂಡ ಹತ್ತಿರ ಇದ್ದು ಈ ಕಾರ್ಯಕ್ರಮವನ್ನು ತುಂಬಾ ಶ್ರದ್ಧಾಭಕ್ತಿಯಿಂದ ನೆರವೇರಿಸ್ತಾ ಇದ್ದಾರೆ. ಈ ಪರಂಪರೆಯನ್ನ ಇಡೀ ದೇಶ ಕಾಪಾಡ್ಕೊಂಡು ಬರಬೇಕು. ಕಾಪಾಡ್ಕೊಂಡು ಬರ್ ಬರ್ತಾ ಇರೋ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅತಿ ಪವಿತ್ರವಾಗಿರ್ತಕ್ಕಂಥ ಈ ಕಾರ್ಯಕ್ರಮಗಳನ್ನ ಇಡೀ ದೇಶವ್ಯಾಪ್ತಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳ ಒಂದು ಆಯೋಜನೆ ಆಗಬೇಕು. ಮತ್ತು ಸಾವಯವ ಕೃಷಿ ಮತ್ತು ಸಾವಯವ ಉತ್ಪನ್ನಗಳು ಮತ್ತು ನಮ್ಮ ಪರಂಪರೆಯಲ್ಲಿ ನಾವು ನಮ್ಮ ಹಿರಿಯರು ನಮಗೆ ಏನು ಇದುವರೆಗೂ ಕೂಡ ಕಾಪಾಡ್ಕೊಂಡು ಬಂದಿದ್ದಾರೆ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಆಚಾರ ವಿಚಾರ, ಅನ್ನ ಮತ್ತು ಅದು ನಿಜವಾಗ್ಲೂ ಕೂಡ ನಾವು ಏನು ಆಹಾರಗಳನ್ನು ಸೇವ ಸೇವನೆ ಮಾಡ್ತಾ ಇದ್ವಿ, ಇವತ್ತು ಎಂತ ಆಹಾರಗಳನ್ನು ತಿಂತಾ ಇದ್ದೀವಿ, ಇದರ ಒಂದು ನಿಜವಾದ ಒಂದು ಆ ಒಂದು ತೊಂದರೆಗಳು ಏನಾಗ್ತಾ ಇದ್ದಾವೆ, ಇವತ್ತು ನಾವು ಮಕ್ಕಳಿಗೆ ಎಂತ ಆಹಾರ ಕೊಡ್ತಾ ಇದೀವಿ, ಆಹಾರ ಕೊಡೋದ್ರಿಂದ ಮುಂದಿನ ಪೀಳಿಗೆ ಎಷ್ಟು ನಷ್ಟ ಆಗಲಿದೆ, ನಮ್ಮ ಹಿರಿಯರು ನಮಗೆ ಯಾವ ರೀತಿಯಾಗಿರ್ತಕ್ಕಂಥ ಆಹಾರವನ್ನು ಕೊಡ್ತಾ ಇದ್ರು, ಶಕ್ತಿಯುತ ಆಹಾರವನ್ನ, ಅದೇ ಆಹಾರವನ್ನು ಮತ್ತೆ ನಾವು ಮುಂದುವರಿಸಬೇಕು.
ದೇವತಾಯೈ ನಮೋ ನಮಃ.
ಹಿರಣ್ಯಪಾತ್ರಮದಾಪೂರ್ಣಂ
ಭುವನೇಶ್ವರಿ ತಾಯಿ ಕೋ ಜೈ, ಭೂ ಮಹಾಲಕ್ಷ್ಮಿಗೂ ಜೈ, ಗೋ ಮಹಾಲಕ್ಷ್ಮಿಗೂ ಜೈ, ಸ್ವಾವಲಂಬಿ ರೈತರಿಗೂ.
ಜೈ. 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 ಜೈ.
ಭಾರತ ಮಾತೆಗೆ.
ಜೈ ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ, ಭಾರತೀಯ ಕಿಸಾನ್ ಸಂಘಕ್ಕೆ ಜೈ, ಬಲೋ ಭಾರತೀಯ ಕಿಸಾನ್ ಸಂಘಕ್ಕೆ ಜೈ, ಭೂ ಮಾತೆಗೆ, ಗೋ ಮಾತೆಗೆ ಜೈ, ಬಲರಾಮ್ ಕಿ ಜೈ, ಗೋ ಮಾತೆಗೆ ಜೈ, ಗಂಗಾ ಮಾತೆಗೆ.